ತುಂಬ ಬಡ ರೈತನು ಉರಿ ಉರಿ ಬಿಸಿಲಲ್ಲಿ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಕೆಲಸ ಮಾಡಿ ಬಂದು ತನ್ನ ಚಪ್ಪರದ ಹಟ್ಟಿಯಲ್ಲಿ ಮಲಗುತ್ತಾನೆ. ಆ ಸಮಯದಲ್ಲಿ ಅವನಿಗೆ ಲಕ್ಷ್ಮೀ ದೇವಿಯು ಕನಸಿನಲ್ಲಿ ಬರುತ್ತಾಳೆ. ಮರುದಿನ ಅವನು ಲಕ್ಷ್ಮೀ ದೇವಿಯ ಫೋಟೋವನ್ನು ಇಟ್ಟು ಮನೆಯನ್ನು ಸ್ವಚ್ಛಗೊಳಿಸಿ ಲಕ್ಷ್ಮೀ ದೇವಿಯ ಪೂಜೆ ಮಾಡುತ್ತಾನೆ. ನಂತರ ಒಬ್ಬ ಹಿರಿಯ ವೃದ್ಧನಿಗೆ ಊಟವನ್ನು ಕೊಡುತ್ತಾನೆ. ಊಟ ಕೊಟ್ಟು ಉಪಚರಿಸುತ್ತಾನೆ. ಇಂಥ ಒಳ್ಳೆ ಮನಸ್ಸಿರುವ ಅವನಿಗೆ ಮಳೆ ಬೆಳೆ ಚೆನ್ನಾಗಿ ಬಂದು ದೇವಿಯ ಆಶೀರ್ವಾದ ಸಿಗುತ್ತದೆ. ಆ ಸಮಯದಲ್ಲಿ ದೇವಿಯು ಅವನ ಮನೆಯೊಳಗೆ ಬಂದು ಎಲ್ಲ ಐಶ್ವರ್ಯವನ್ನು ಅವನಿಗೆ ಪ್ರಾಪ್ತಿಯಾಗಲೆಂದು ಆಶೀರ್ವಾದ ಮಾಡುತ್ತಾಳೆ. ಆಮೇಲೆ ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಕುಳಿತು ಊಟ ಮಾಡುತ್ತಾನೆ. ಬೇರೆಯವರಿಗೂ ಅದನ್ನು ಹಂಚಿ ಖುಷಿ ಪಡುತ್ತಾನೆ.